Hi everyone, welcome back to my YouTube channel. ಬೆಣ್ಣೆನ ಕಾಯಿಸಿ ತುಪ್ಪನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು 1 kgಯಷ್ಟು ಹಸುವಿನ ಬೆಣ್ಣೆನ ತಗೊಂಡಿದ್ದೀನಿ. ಬೆಣ್ಣೆನ ಒಂದು ಪಾತ್ರೆಗೆ ಹಾಕಿ ಅದನ್ನು ಕುದಿಲಿಕ್ಕೆ ಬಿಡಬೇಕು. ನೋಡಿ, ಈಗ ಬೆಣ್ಣೆ ಕಂಪ್ಲೀಟ್ ಕರಗಿ ಕುದಿಯೋಕೆ ಶುರುವಾಗಿದೆ. ಇದರಲ್ಲಿ ಸ್ವಲ್ಪವೂ ನೀರಿನಂಶ ಇರಬಾರ್ದು, ಆ ರೀತಿ ಕುದಿಸ್ಕೋಬೇಕು. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಒಂದು ಲವಂಗ, 2 ತುಳಸಿ ಎಲೆ, ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರಿಶಿನ, ಒಂದು 3 ಬೆಳ್ಳುಳ್ಳಿ, 5ರಿಂದ 6 ಮೆಣಸು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ವೀಳ್ಯದೆಲೆನ ತಗೊಂಡಿದ್ದೀನಿ. ಮೆಣಸು, ಜೀರಿಗೆ ಮತ್ತು ಲವಂಗನ ಕುಟ್ಟಿ ಹಾಕೊಳ್ಳಿ. ಕುಟ್ಟಿ ಹಾಕೊಳ್ಳೋದ್ರಿಂದ ಅದರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ತುಂಬ ನುಣ್ಣಗೂ ಕುಟ್ಕೋಬಾರ್ದು, ಈ ರೀತಿ ತರ್ತರಿಯಾಗಿ ಕುಟ್ಟಿ ಹಾಕೋಬೇಕು. ಇದನ್ನು ಹಾಕೊಳ್ಳೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ಶೀತ, ಕೆಮ್ಮು, ಕಫ ಬರೋದಿಲ್ಲ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಅರ್ಧದಷ್ಟು ಕುದ್ದಿದ ನಂತರ ಇದಕ್ಕೆ ರೆಡಿ ಮಾಡಿಟ್ಕೊಂಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೋಬೇಕು. ಮೊದಲೇ ಹಾಕೋಬಿಟ್ರೆ ತುಪ್ಪ ಸೀದೋಗ್ಬಿಡುತ್ತೆ. ಈ ರೀತಿ ಒಂದು ಅರ್ಧದಷ್ಟು ತುಪ್ಪ ಕುದೀತಾ ಇದೆ ಅನ್ನುವಾಗ ಹಾಕೋಬೇಕು. ಈಗ ತುಪ್ಪ ಬಿಟ್ಕೊಳ್ಳೋದು ಕಾಣಿಸ್ತಾ ಇದೆ ನೋಡಿ. ಈ ರೀತಿ ಮೇಲ್ಗಡೆ ಅದರಲ್ಲಿರುವಂತಹ ಮಡ್ಡಿ ಎಲ್ಲ ತೇಲ್ಕೊಂಡು ತುಪ್ಪ ಬಿಡೋದು ತುಂಬ ಕ್ಲಿಯರಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ಈಗ ತುಪ್ಪ ಕಂಪ್ಲೀಟಾಗಿ ರೆಡಿಯಾಗಿದೆ. ಈ ರೀತಿ ಬಂದಮೇಲೆ ಸ್ಟೌವ್ನ ಆಫ್ ಮಾಡ್ಕೋಬೇಕು. ಇದು ಕಂಪ್ಲೀಟ್ ಕೂಲಾಗೋಕ್ಕೆ ಬಿಡಬೇಕು. ಬಿಸಿ ಇರುವಾಗಲೇ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬಾರ್ದು. ಕಂಪ್ಲೀಟ್ ಕೂಲ್ ಆದಮೇಲೆ ಒಂದು ಬಾಟಲ್ ಅಥವಾ ಸ್ಟೀಲ್ ಬಾಕ್ಸ್ಗೆ ಹಾಕಿ ಇದನ್ನು ಶೋಧಿಸಿ ಸ್ಟೋರ್ ಮಾಡಿಟ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ನೀರಿನ ಅಂಶ ಸೋಕಬಾರ್ದು. ಸೋಕಿದ್ರೆ ತುಪ್ಪ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ.
ಈಗ ಮರಳು ಮರಳಾಗಿರುವಂತಹ ತುಪ್ಪ ರೆಡಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.